ಮ್ಯಾಮ್, ನಿಮಗೆ ಈ ದೈವ, ಫೈನಲಿ ದೈವ, ಈ ನಮ್ಮ ಕೊರಗಜ್ಜ ಎಲ್ಲ ಭಕ್ತೆ ನೀವು.
ಹೌದು.
ನಮ್ಮ ದೈವಗಳ ಬಗ್ಗೆ ಈ ಕಾಂತಾರ ಸಿನಿಮಾ ಆದ ಬಳಿಕ ಎಲ್ಲರೂ ಕೂಡ ಅದು ಆ ಕೋಲ ನೋಡೋದಕ್ಕೆ ಅಂತ ಹೋಗಿ ಸೇರುವಂಥದ್ದು, ಇವೆಲ್ಲ ತಿಳ್ಕೊಬೇಕು ನೋಡಬೇಕು ಅಂತ ಹೋಗುವಂಥದ್ದೆಲ್ಲವೂ ಇದೆ. ಸೊ ನೀವು ಕೂಡ ಈ ಕೊರಗಜ್ಜನ ಭಕ್ತಿ ಅಂತ ಕೇಳಿದ್ದೀನಿ, ದೈವಗಳ ಭಕ್ತಿ ನೀವು ಕೂಡ. ಈ ಸಂದರ್ಭದಲ್ಲಿ ನಮ್ಮ ಅಲ್ಲಿ ಆಚರಣೆಯ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದ್ರೆ.
ಅಯ್ಯೋ, ನಮ್ಮ ಮನೇಲಿ ಹೇಗೆ ಅಂದರೆ ಒಂದೇನಾದರೂ ಕಳೆದೋದ್ರೂ ಕೂಡ ಕೊರಗಜ್ಜ ನೆನೆಸ್ಕೋತೀವಿ.
ಹಾಂ ಹಾಂ ಕರ ಹಾಂ ಹೌದು.
ಮತ್ತು ನಮ್ಮ ಮಂಗಳೂರಲ್ಲಿ ನಮ್ಮ ನಮ್ಮದು ತೋಟ ಇದೆ, ಅಲ್ಲಿ ದೇವಸ್ಥಾನ ಕಟ್ಟಿದ್ದೀವಿ.
ಹಾಂ ಹ್ಞೂ ಹ್ಞೂ
ಪ್ರತಿ ವರ್ಷ ವರ್ಷ ನೇಮೋತ್ಸವ ಅಂತ ಮಾಡ್ತಾಯಿದ್ವಿ.
ಹ್ಞೂ
ಸೊ ಅದರಲ್ಲಿ ನಿಮ್ಗೆ ಗೊತ್ತಲ್ಲ, ಕೋಲ ನಮ್ಮದು ಸುಮಾರು ದೈವಗಳಿದೆ.
ಹೌದು ಹೌದು.
ಇಲ್ಲಿ ಭೂತ ಅಂತಾರೆ, ಆ್ಯಕ್ಚುಲಿ ನಾನು ಆ ವರ್ಡ್ ಯೂಸ್ ಮಾಡಲ್ಲ, ಯಾಕಂದ್ರೆ ಭೂತ ಅಂದರೆ ಬೇರೆ ರೀತಿ ಅನ್ಕೋತಾರೆ.
ಬೇರೆ ಆಗುತ್ತೆ ದೈವಗಳು.
ದೈವ ದೈವ ಆರಾಧನೆ ನಾವು ಮಾಡ್ತೀವಿ.
ಹೌದು. ಹ್ಞೂ
ನಮಗೆ ಏನೇ ಒಂದು ಕಷ್ಟ ಆದ್ರೂ ನಾವು ಅಲ್ಲಿ ಕೇಳಿಕೊಂಡ್ರೆ ಇಮ್ಮಿಡಿಯೇಟಾಗಿ ಅದಕ್ಕೆ ನಮ್ಗೆ ಆನ್ಸರ್ ಸಿಗುತ್ತೆ. ನಾವು ಮುಂಚೆಯಿಂದ ಅದನ್ನು ನಂಬ್ಕೊಂಡು ಬಂದಿರೋದು.
ಹೌದು.
ಪ್ರತಿ ವರ್ಷ ನಮ್ಮ ನೇಮೋತ್ಸವ, ಫ್ಯಾಮಿಲಿ ಎಲ್ಲ ಸೇರೋದು, ಅದೊಂಥರ ತುಂಬ ಚೆನ್ನಾಗಿರುತ್ತೆ ಅದು.
ಆಗುತ್ತೆ. ಹಾಂ ಮ್ಯಾಮ್, ನಿಮಗೆ ಈ ದೈವ, ಫೈನಲಿ ದೈವ, ಈ ನಮ್ಮ ಕೊರಗಜ್ಜ ಎಲ್ಲ ಭಕ್ತೆ ನೀವು.
ಹೌದು.
ನಮ್ಮ ದೈವಗಳ ಬಗ್ಗೆ ಈ ಕಾಂತಾರ ಸಿನಿಮಾ ಆದ ಬಳಿಕ ಎಲ್ಲರೂ ಕೂಡ ಅದು ಆ ಕೋಲ ನೋಡೋದಕ್ಕೆ ಅಂತ ಹೋಗಿ ಸೇರುವಂಥದ್ದು, ಇವೆಲ್ಲ ತಿಳ್ಕೊಬೇಕು ನೋಡಬೇಕು ಅಂತ ಹೋಗುವಂಥದ್ದೆಲ್ಲವೂ ಇದೆ. ಸೊ ನೀವು ಕೂಡ ಈ ಕೊರಗಜ್ಜನ ಭಕ್ತಿ ಅಂತ ಕೇಳಿದ್ದೀನಿ, ದೈವಗಳ ಭಕ್ತಿ ನೀವು ಕೂಡ. ಈ ಸಂದರ್ಭದಲ್ಲಿ ನಮ್ಮ ಅಲ್ಲಿ ಆಚರಣೆಯ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದ್ರೆ.
ಅಯ್ಯೋ, ನಮ್ಮ ಮನೇಲಿ ಹೇಗೆ ಅಂದರೆ ಒಂದೇನಾದರೂ ಕಳೆದೋದ್ರೂ ಕೂಡ ಕೊರಗಜ್ಜ ನೆನೆಸ್ಕೋತೀವಿ.
ಹಾಂ ಹಾಂ ಕರ ಹಾಂ ಹೌದು.
ಮತ್ತು ನಮ್ಮ ಮಂಗಳೂರಲ್ಲಿ ನಮ್ಮ ನಮ್ಮದು ತೋಟ ಇದೆ, ಅಲ್ಲಿ ದೇವಸ್ಥಾನ ಕಟ್ಟಿದ್ದೀವಿ.
ಹಾಂ ಹ್ಞೂ ಹ್ಞೂ
ಪ್ರತಿ ವರ್ಷ ವರ್ಷ ನೇಮೋತ್ಸವ ಅಂತ ಮಾಡ್ತಾಯಿದ್ವಿ.
ಹ್ಞೂ
ಸೊ ಅದರಲ್ಲಿ ನಿಮ್ಗೆ ಗೊತ್ತಲ್ಲ, ಕೋಲ ನಮ್ಮದು ಸುಮಾರು ದೈವಗಳಿದೆ.
ಹೌದು ಹೌದು.
ಇಲ್ಲಿ ಭೂತ ಅಂತಾರೆ, ಆ್ಯಕ್ಚುಲಿ ನಾನು ಆ ವರ್ಡ್ ಯೂಸ್ ಮಾಡಲ್ಲ, ಯಾಕಂದ್ರೆ ಭೂತ ಅಂದರೆ ಬೇರೆ ರೀತಿ ಅನ್ಕೋತಾರೆ.
ಬೇರೆ ಆಗುತ್ತೆ ದೈವಗಳು.
ದೈವ ದೈವ ಆರಾಧನೆ ನಾವು ಮಾಡ್ತೀವಿ.
ಹೌದು. ಹ್ಞೂ
ನಮಗೆ ಏನೇ ಒಂದು ಕಷ್ಟ ಆದ್ರೂ ನಾವು ಅಲ್ಲಿ ಕೇಳಿಕೊಂಡ್ರೆ ಇಮ್ಮಿಡಿಯೇಟಾಗಿ ಅದಕ್ಕೆ ನಮ್ಗೆ ಆನ್ಸರ್ ಸಿಗುತ್ತೆ. ನಾವು ಮುಂಚೆಯಿಂದ ಅದನ್ನು ನಂಬ್ಕೊಂಡು ಬಂದಿರೋದು.
ಹೌದು.
ಪ್ರತಿ ವರ್ಷ ನಮ್ಮ ನೇಮೋತ್ಸವ, ಫ್ಯಾಮಿಲಿ ಎಲ್ಲ ಸೇರೋದು, ಅದೊಂಥರ ತುಂಬ ಚೆನ್ನಾಗಿರುತ್ತೆ ಅದು.
ಆಗುತ್ತೆ. ಹಾಂ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.